ಗುಡ್ ಆಫ್ಟರ್ನೂನ್ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ಲಾಗ್ನ ನಾನು ಮಧ್ಯಾಹ್ನ 3:30ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವಳು ಮಧ್ಯಾಹ್ನ 3:30ಗೆ ಸ್ಟಾರ್ಟ್ ಮಾಡಿದ್ದಾಳೆ ಅಂತಲ್ಲ, ನಾವು ಕಾರ್ ತೊಗೊಂಡಿದ್ದೀವಲ್ಲ ಸ್ನೇಹಿತರೆ, ಹೀಗಾಗಿ ಕುಲದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಮಧ್ಯಾಹ್ನ 3:30ಗೆ. ಇವಾಗ ನೋಡಿ, ಅದು ಎಲ್ಲೇ ಅಂದರೆ ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್ಕು, ಬಳ್ಳಾರಿ ಇತ್ತು ಮೊದಲು, ಇವಾಗ ವಿಜಯನಗರ ಡಿಸ್ಟಿಕ್ ಆಗಿದೆ. ಅಲ್ಲಿ ಕುಲ್ಲೋಳ್ಳಿ ಗೋಣಿಬಸವೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ನಮಗೆ ರಸ್ತೆ ಉದ್ದಕ್ಕೂ ಈ ಗುಲ್ಮೊಹರ್ ಟ್ರೀ ನೋಡಿ ಹೆಂಗಿದೆ ಗಿಡ, welcome ಮಾಡ್ತಾ ಇದ್ದಾವೆ. ನನಗಂತೂ ತುಂಬ ಇಷ್ಟ ಆಯಿತು. ಈ ಬೇಸಿಗೆಯಲ್ಲಿ ಗಿಡ ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಫುಲ್ ರೆಡ್ ಆಗಿರುತ್ತೆ ಬೇಸಿಗೆಯಲ್ಲಿ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ರೋಡಿನ ಸುತ್ತಲೂ ಕೂಡ ಗುಲ್ಮೊಹರ್ ಟ್ರೀ ತುಂಬಾ ಜಾಸ್ತಿ ಇದ್ದಾವೆ. ನಾವು ಕಾರ್ ತೊಗೊಂಡಿದ್ದೀವಲ್ಲ, ಹಿಂಗಾಗಿ ಮನೆದೇವರಿಗೆ ಕೂಡ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಹೋಗಿ ಪಟ್ನ ಹೋಗೊಂದು ಸಬ್ಸ್ಕ್ರೈಬ್ ಮಾಡಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ಸ್ನೇಹಿತರೆ. ನಾನು ಪ್ರತಿಯೊಂದು ಆದಷ್ಟು ನಿಮಗೆ ನನ್ನ ಲಾಗ್ನಲ್ಲಿ ತುಂಬ ಕಡಿಮೆ ಇದರಲ್ಲಿ ಜಾಸ್ತಿ ತಿಳಿಸೋಕೆ ನಾನು ಪ್ರಯತ್ನ ಪಡ್ತೀನಿ. ನೋಡಿ ಸ್ನೇಹಿತರೆ, 3:30 ಇಲ್ಲಿ ಮಳೆ ಆಗಿದೆ. ಅಲ್ಲಿ ಗುಡ್ಡ ಕಾಣುತ್ತಲ್ಲ, ಆ ಗುಡ್ಡದನ್ನೆಲ್ಲ ವಿಂಡ್ ಎನರ್ಜಿದು ಏನಂತಾರ ಫ್ಯಾನ್ಗಳನ್ನ ಹಾಕಿದ್ದಾರೆ ವಿಂಡ್ ಎನರ್ಜಿದು. ಅಷ್ಟು ಗುಡ್ಡ ತುಂಬ ಇದ್ದಾವೆ ಸ್ನೇಹಿತರೆ. ಅವು ಇಷ್ಟು ಚೆನ್ನಾಗಿ ತಿರುಗೋದು ಅಷ್ಟು ಚೆನ್ನಾಗಿ ಕಾಣುತ್ತೆ. ಮಳೆ ಕೂಡ ಆಗಿದೆ. ಹಾಗೆ ನೋಡೋಕ್ಕೆ ಗಾಡಿಯಲ್ಲಿ ಕಾರ್ನಲ್ಲಿ ಹೋಗ್ಬೇಕಾದ್ರೆ ತುಂಬ ಚೆನ್ನಾಗಿರತ್ತೆ ಸ್ನೇಹಿತರೆ. ನನಗಂತೂ ತುಂಬ ಇಷ್ಟ ಆಯಿತು ಇದು ನೇಚರು. ನಿಮಗೂ ಕೂಡ ಇಷ್ಟ ಆಗತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ಗುಡ್ಡ ತುಂಬಾ ಇದ್ದಾವೆ. ಮೊದಲು ಇದ್ದು ಸ್ವಲ್ಪ ಇದ್ದು, ಇವಾಗಂತೂ ಸಿಕ್ಕಾಪಟ್ಟೆಯಾಗಿದ್ದಾವೆ ನೋಡಿ. ಅಷ್ಟು ಅಷ್ಟು ಚೆನ್ನಾಗಿ ಕಾಣ್ತವೆ.
ಇವಾಗ ನೋಡಿ ಸ್ನೇಹಿತರೆ, ನಾವು ಬಾಗ್ನ ಅಂತ ಬಂದ್ವಿ. ಇಲ್ಲೇ ಏನೈತಿ, ಪುರಾತತ್ವ ಇಲಾಖೆದವ್ರದ್ದು ಮ್ಯೂಸಿಯಂ ಇದೆ. 5 ಗಂಟೆ ಆಗಿಬಿಡ್ತು, ಹಿಂಗಾಗಿ ಮುಚ್ಚಿದೆ ಸ್ನೇಹಿತರೆ. ಅದನ್ನು ಕೂಡ ನೋಡ್ಕೊಂಡು ಹೋಗ್ಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ಎಷ್ಟು ಸತಿ ಬರ್ತೀನಿ ಹಿಂಗೆ ಆಗತ್ತೆ. 5 ಗಂಟೆ ಒಳಗೇನೆ ಬರಬೇಕು, 5 ಗಂಟೆಗೆ ಬಂದಾಗ್ಬಿಡತ್ತೆ. ನೋಡಿ, ನಾವು ಇವಾಗ ಕುಲ್ಲೋಳಿನ ತಲುಪೇ ಬಿಟ್ವಿ. ಬಾಗ್ನದಿಂದ 1 ಕಿಲೋಮೀಟರ್ ಅಷ್ಟೇ ಕುಲ್ಲೋಳಿ. ನೋಡಿ, ಕುಲ್ಲೋಳಿಗೆ ಆಗಲೇ ಬಂದ್ಬಿಟ್ವಿ. ಇವಾಗ ನಾವು ಇದೇ ಕುಲ್ಲೋಳಿ ದೇವಸ್ಥಾನ ಸ್ನೇಹಿತರೆ, ಇಲ್ಲಿ ಇಳ್ಕೊಂಡ್ವಿ. ಇಲ್ಲಿಂದನೇ ನಾವು ನಮ್ಮ ಮಣ್ದೇವ್ರನ್ನ ದರ್ಶನ ಮಾಡ್ಕೊಂಬರೋಣ. ಇದು ಜಾತ್ರೆ ಹೋಳಿ ಹುಣ್ಣಿಮೆಯಲ್ಲಿ ಆಗತ್ತೆ, ನಾವು ಬರೋದಿಲ್ಲ. ಹೋಳಿ ಹುಣ್ಣಿಮೆ ಆದಮೇಲೆ ಒಂದು 4 ದಿನಕ್ಕೆ 5 ದಿನಕ್ಕೆ ತುಂಬ ರಶ್ ಇರುತ್ತೆ. ಹಿಂಗಾಗಿ ನಾವು ಜಾತ್ರೆಯಲ್ಲಿ ಬರೋದಿಲ್ಲ. ನಡು ಶ್ರಾವಣದೊಳಗೆ ಅವಾಗವಾಗ ಬಂದು ಹೋಗ್ತೀವಿ. ಕುಲದೇವರ ದರ್ಶನ ಆಗಬೇಕಲ್ಲ ಸ್ನೇಹಿತರೆ. ಇವಾಗ ನಮ್ಮ ದೇವ್ರ ದರ್ಶನ ಮಾಡ್ಕೊಂಬರೋಣ. ಕುಲ್ಲೋಳಿ ಗೋಣಿ ಬಸವೇಶ್ವರರು ಅಂದ್ರೆ ಪಂಚಗಣಾಧೀಶರೊಳಗೂ ಇವರು ಒಬ್ಬರು ಸ್ನೇಹಿತರೆ. ನೋಡಿ, ಚುಮ್ಮಿಯರಪ್ಪ ಅಲ್ಲೇ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ ದೇವಸ್ಥಾನದೊಳಗೆ. ಇವಾಗ ಒಂದು 5:30 ಆಗಕ್ಕೆ ಬಂದಿದೆ. ಇನ್ನೂ ಬಿಸಿಲು ಹಾಗೆ. ಇಲ್ಲಂತರೂ ವಿಜಯನಗರ ಡಿಸ್ಟಿಕ್ ಫುಲ್ ಬಿಸಿಲು. ನೋಡಿ, ದೇವ್ರ ದರ್ಶನ ಮಾಡ್ಕೊಳ್ಳೋಣ. ಕುಲ್ಲೋಳಿ ಗೋಣಿ ಬಸವೇಶ್ವರರ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಮಹಾ ಮಹಿಮರು ಗೋಣಿ ಬಸವೇಶ್ವರರು, ಪವಾಡಗಳನ್ನು ಮಾಡಿದ ಗೋಣಿ ಬಸವೇಶ್ವರರ ದೇವಸ್ಥಾನ ಸ್ನೇಹಿತರೆ. ಎಲ್ಲರೂ ಒಮ್ಮೆ ದರ್ಶನ ಮಾಡ್ಕೊಂಬರೋಣ. ಇಲ್ಲಿ ನೋಡಿ ಗೋಣಿ ಬಸವೇಶ್ವರರದ ಮೂರ್ತಿ ಇರೋದು. ಏನಾದರೂ ಸೇವೆ ಗೀವೆ ಮಾಡಿಸ್ಬೇಕಾದ್ರೆ ಅಲ್ಲೇ ಮಾಡಿಸ್ತಾರೆ. ಇದು ಗರ್ಭಗುಡಿಯಲ್ಲಿರುವ ಗೋಣಿ ಬಸವೇಶ್ವರರ ದರ್ಶನ ಮಾಡ್ಕೊಳ್ಳಿ. ಇಲ್ಲಿ ಮಂಗಳಾರತಿ ತಗೊಳ್ಳಿ ಸ್ನೇಹಿತರೆ. ಖಂಡಿತ ನಿಮಗೂ ಒಳ್ಳೇದಾಗಲಿ ಅಂತ ನಾನು ಗೋಣಿ ಬಸವೇಶ್ವರನ್ನ ಕೇಳ್ತೀನಿ, ನಮ್ಮ ಕುಲದೇವರು ಸ್ನೇಹಿತರೆ. ಇವಾಗ ಇಲ್ಲಿ ದೇವಸ್ಥಾನದಿಂದ ಸ್ವಲ್ಪನೇ ಆವರಣ ಇದೆ. ಇಲ್ಲಿ ನವಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದರೆ ಸ್ವಲ್ಪ ಜಾಗ ಇದೆ ಸ್ನೇಹಿತರೆ. ಇನ್ನೇ ದೇವಸ್ಥಾನಗಡೆ ಹಿಂದ್ಗಡೆ ಹೋಗೋಣ. ನೋಡಿ, ಇಲ್ಲಿ ದೇವಸ್ಥಾನ ಹಿಂದ್ಗಡೆ ಹಳೆ ದೇವಸ್ಥಾನ ಮೊದಲು ಇರೋದು. ನಾ ಪಂಚಗಣಾಧೀಶರೊಳಗೆ ಗೋಣಿ ಬಸವೇಶ್ವರರು ಒಬ್ಬರು ಅಂತ ಹೇಳಿದ್ನಲ್ಲ, ಅವರು ಐಕ್ಯವಾದಂಥ ಸ್ಥಳ. ಮತ್ತು ಇಲ್ಲೊಂದು ಗುಹೆನೂ ಇದೆ ಸ್ನೇಹಿತರೆ. ಆಮೇಲೆ ಇದು ಹಳೆ ದೇವಸ್ಥಾನ, ಇವಾಗ ಹೊಸ ದೇವಸ್ಥಾನ ಅಲ್ಲೇ ಮುಂದೆ ಕಟ್ಟಿದ್ದಾರೆ. ಹಿಂಗಾಗಿ ಇಲ್ಲೂ ಕೂಡ ನಾವು ದರ್ಶನ ಮಾಡಿಕೊಂಡೇ ಹೋಗೋದು. ಇದು ಹಳೆ ಕಾಲದ ಗುಡಿ ಸ್ನೇಹಿತರೆ, ಕಲ್ಲಿನ ಗುಡಿ. ಈಗ ಮೇಲೆಲ್ಲ ಸುಣ್ಣ ಅದನ್ನು ಬಳ್ದಿದ್ದಾರೆ, ನಿಮಗೆ ಗೊತ್ತಾಗೋದಿಲ್ಲ. ಫುಲ್ ಕಲ್ಲಿಂದೇ ಇದು, ಹಳೆ ಕಾಲದ್ದೇ ದೇವಸ್ಥಾನ. ಸುಣ್ಣ ಎಲ್ಲ ಬಳ್ದು ಬಿಡ್ತಾರಲ್ಲ, ಹಿಂಗಾಗಿ ನೋಡಿ ಈಗ ನಿಮ್ಗೆ ಗೊತ್ತಾಗಬಹುದು ಕಲ್ಲಿನ ಕಂಬ ಹೆಂಗಿದಾವೆ. ದೊಡ್ಡದಿದೆ ಇದು ಕೂಡ ದೇವಸ್ಥಾನ. ಇದು ನೋಡಿ ಪಲ್ಲಕ್ಕಿ, ಪಲ್ಲಕ್ಕಿ ಸೇವೆ ಮಾಡೋದಕ್ಕೆ ಪಲ್ಲಕ್ಕಿ ಇದೆ. ಇಲ್ಲಿ ನೋಡಿ ನಂದಿ ಕೋಲು. ಆಮೇಲೆ ಜಾತ್ರೆ ಹಗ್ಗ ನೋಡಿ, ಕೊಟ್ಟೂರು ಜಾತ್ರೆ ಹಗ್ಗ ತೇರೆಳೆದ ಮೇಲೆ ಅದೇ ತೇರಿನ ಹಗ್ಗದಿಂದ ಇಲ್ಲಿ ಜಾತ್ರೆ ನಡೆಯೋದು ಸ್ನೇಹಿತರೆ. ಹಿಂಗಾಗಿ ಪಂಚಗಣಾಧೀಶ್ವರರು ಅಂತ ಹೇಳಿದ್ನಲ್ಲ, ಅದರೊಳಗೂ ಒಬ್ಬರು ಗೋಣಿ ಬಸವೇಶ್ವರರು ಮಹಾ ಪವಾಡ ಮೆರೆದಿರೋರು. ಇದೇ ಫೋಟೋ ನೋಡಿ ಸ್ನೇಹಿತರೆ. ಅವರು ಇಲ್ಲಿ ಐಕ್ಯವಾದಂಥ ಸ್ಥಳ ಇದು. ಹಳೇ ದೇವಸ್ಥಾನ, ಮುಂದೆ ಇವಾಗ ಹೊಸ ದೇವಸ್ಥಾನ ಮಾಡಿದ್ದಾರೆ. ಇಲ್ಲೂ ಕೂಡ ನಾವು ಗೋಣಿ ಬಸವೇಶ್ವರರನ್ನ ದರ್ಶನ ಮಾಡ್ಕೊಳ್ಳೋಣ. ನೀವು ಕೂಡ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ಮಂಗಳಾರತಿ ಮಾಡ್ತಾ ಇದ್ದಾರೆ ಪೂಜಾರರು. ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ ಸ್ನೇಹಿತರೆ. ಹೇಗನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಬನ್ನಿ. ನಿಮಗಿಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ತುಂಬ ನೇಚರಿನ ತುಂಬ ನನಗಿಷ್ಟ ಆಯಿತು. ಮಳೆ ಕೂಡ ಆಗಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ನಾವು ಊರ ಕಡೆ ಹೊರಡೋ ಸಮಯ ಬಂತು ಸ್ನೇಹಿತರೆ. 6 ಗಂಟೆ ಮೇಲೆ ಆಯಿತು ದರ್ಶನ ಆಗಿ. ಇವಾಗ ಊರ ಕಡೆ ಹೊರಡ್ತೀವಿ. ಇಲ್ಲಿಗೆ ಲಾಗ್ನ ಮುಗಿಸ್ತೀವಿ.